ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ತೆ. ದಿನಾಂಕ 18/6/2024ರಂದು ಉಡುಪಿ ಜಿಲ್ಲೆ ಪಡುಬಿದ್ರೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಎಲ್ಲೂರು ಗ್ರಾಮದ ಸಂತೋಷ್ ಆಚಾರ್ಯ ಮನೆಗೆ ಸೌಜನ್ಯ ಹೋರಾಟಗಾರರಾಗಿರುವಂಥ ಸೌಜನ್ಯ ತಮ್ಮ, ನಾನು, ಸಂತೋಷ್, ಸಂಚಾರಿ ಸೂರ್ಯ ಸಂತೋಷ್, ರವೀಂದ್ರ ಆಚಾರ್ಯ ಇವರು ಹೋಗಿ ಬರ್ತಾ ಇರುವಾಗ ನಮ್ಮ ಮೇಲೆ ಏಕಾಏಕಿಯಾಗಿ ನಮ್ಮ ವಾಹನಕ್ಕೆ ಬೈಕನ್ನು ತಂದು ಅಡ್ಡ ಇಟ್ಟು ಹಲ್ಲೆ ಮಾಡಿರುತ್ತಾರೆ. ಹಲ್ಲೆ ಮಾಡಿ ನಾವು ಎರಡೇನೋ ಆಸ್ಪತ್ರೆಯಲ್ಲಿ ಇದ್ದರು. ನಾವೇನೋ ಒಂದು ಪ್ರಕರಣ ದಾಖಲು ಮಾಡಲು ಹೋಗಿ ಆಸ್ಪತ್ರೆ ದಾಖಲಾಗಿರೋದಲ್ಲ, ಇವರ ಹುಚ್ಚುನಾಯಿ ಹೊಡೆದಂಗೆ ನಮ್ಮವರಿಗೆಲ್ಲ ಹೊಡೆದಿದ್ದಾರೆ. ಸೌಜನ್ಯ ತಮ್ಮನ್ನು ಬಿಟ್ಟರೆ ಇವಾಗ ಗೊತ್ತಾ ಯಾವ ರೀತಿಯಲ್ಲಿ ಮಾಡ್ತಿದೆ ಎಲ್ಲ ಗೊತ್ತಾಗುತ್ತೆ. ಇವಾಗ ಸಂತೋಷರ ಮೈ ಕೈಯಲ್ಲೆಲ್ಲ ಗಾಯ ಇದೆ ಅಂತ ಗೊತ್ತಾಗುತ್ತೆ. ಕಬ್ಬಿಣದ ರೋಡಿಂದೆಲ್ಲ ಹೊಡೆದಿದ್ದಾರೆ. ಆ ಒಂದು ಪ್ರಯುಕ್ತವಾಗಿ ಅವರು ಹೇಳ್ತಾರೆ, ಇವಾಗ ಊರಿನವರು ಅವ್ರಿಗೆ ಗೊತ್ತಿರಲಿಲ್ಲ ನಮ್ಮ ಹೋರಾಟ ಯಾವ ಮಟ್ಟಕ್ಕಿದೆ ಅಂತ, ಸೌಜನ್ಯ ಹೋರಾಟ ಯಾವ ರೀತಿ ಇದೆ ಅಂತ ಗೊತ್ತಿರಲಿಲ್ಲ ಅಂತ ಕಾಣಿಸ್ತಾ ಇವಾಗ ತಪ್ಪಾಗಿದೆ ಅಂತ. ನಮಗೆ ತಪ್ಪಾಗಿದೆ ಅಂತ ಹೇಳುವ ಅವಶ್ಯಕತೆಯೇ ಇಲ್ಲ. ಅಲ್ಲಿ ಎಲ್ಲರೂ ದೇವಸ್ಥಾನ ಮುಂದೆನೇ ಹೊಡೆದು ಅಲ್ಲೂ ಹೇಳ್ತಾ ಇದ್ರೆ ಇಲ್ಲ, ನಾವೇನೋ ಒಂದು ಕೆಟ್ಟ ಪದವನ್ನು ಅಲ್ಲಿ ಉಪಯೋಗಿಸ್ತಾರೆ ಅಂತ. ನಾವು ಯಾರ ಮುಂದೆ ಯಾವುದೇ ರೀತಿಯಲ್ಲಿ ಕೆಟ್ಟ ಪದವನ್ನು ಉಪಯೋಗಿಸ್ತಿಲ್ಲ. ಅದು ಅಲ್ಲದೆ ಅಲ್ಲಿ ಯಾವುದೊಂದು ಲೇಡೀಸ್ ಮೈ ಮುಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಹೋಗಿ ಉಡುಪಿ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ನಾವು ಯಾವ ಲೇಡೀಸಿಯ ಮೈ ಮುಟ್ಟಲಿಕ್ಕೆ ಹೋಗಿಲ್ಲ, ಮಾತಾಡಿಸ್ಲಿಕ್ಕೆ ಹೋಗಿಲ್ಲ. ಇದು ಸತ್ಯ. ನಾವು ನಮ್ಮಷ್ಟಕ್ಕೆ ಬರ್ತಾ ಇದ್ದೀವಿ. ಸಂತೋಷ್ ಆಚಾರ್ಯ ಮನೆಗೆ ಹೋಗಿ ಅವರಿಗೆ ಸಾಲ ವಿಷಯದಲ್ಲಿ ಒಂದು ಸಾಂತ್ವನ ಹೇಳಿ ಬರ್ತಾ ಇದ್ದೆ. ಆತ್ಮಹತ್ಯೆ ಮಾಡಿಕೊಳ್ತೀವಿ ಅಂತ ಹೇಳುವಾಗ ಅವರಿಗೆ ಸಾಂತ್ವನ ಹೇಳಿ ಬರುವ ಅನ್ನೋ ಕೆಲಸವನ್ನು ಮಾಡಿದ್ದೀವಿ. ದುಡ್ಡು ನಿಮ್ಮ ಕಾನೂನು ಪ್ರಕಾರ ಇದ್ದರೆ ಅವರು ಇಷ್ಟು ಕಟ್ಟಲು ದಾಖಲೆ ಎಲ್ಲ ನೀಡಿದರೆ ನಾವೇ ಕಟ್ಟಿಸಿದೆ ಅಂತ ಹೇಳಿ ಬರುತ್ತೋ, ಕಟ್ಟೋದು ಬೇಡ ಅಂತ ಹೇಳಿರಲ್ಲ. ಆದರೆ ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹುಚ್ಚುನಾಯಿಗಳಂತ ಹೇಳ್ಬೋದು, ರೌಡಿಗಳು ಈಗ ಹುಚ್ಚುನಾಯಿಗಳಾಗಿದೆ. ಏನು ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು ಮಾಡ್ತಾ ಇದ್ದೋ ಅದೇ ಕೆಲಸವನ್ನು ಈ ಹುಚ್ಚುನಾಯಿಗಳು ಮಾಡ್ತಾ ಇದ್ದಾರೆ. ನಮ್ಮವರ ಮೇಲೆ ಹಲ್ಲೆ ಮಾಡಿ ನಾಚೆ ಕಟ್ಟುವವರು. ನಾವು 4 ಜನ ಹೋಗುವಾಗ ಬೇಕಿತ್ತ ನಿಮಗೆ ಹಲ್ಲೆ ಮಾಡಲಿಕ್ಕೆ? ತಾಕತ್ತಿದ್ರೆ ಈ ಮುಂಚೆನೇ ಹೇಳ್ತಾ ಇದ್ದೆ, ನೇರ ನೇರವಾಗಿ ಬನ್ನಿ, ಹಲ್ಲೆ ಮಾಡಿ ಅಂತ ನಿಂತು ಕೊಡ್ತೀವಿ, ತಲೆ ಬೇಕಾ ಕೊಡ್ತೀವಿ, ಕಡೀರಿ ತಗೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಏಡಿ ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ ಈ ಕಚಡಗಳೆಲ್ಲ. ಅದಕ್ಕೋಸ್ಕರ 22/6/2024ರಂದು ಶನಿವಾರ ಸಾಯಂಕಾಲ 3:30 ಹೊತ್ತಿಗೆ ಏನು ಎಲ್ಲೂರು ದೇವಸ್ಥಾನ ಮುಂದೆ ನಮ್ಮ ಮೇಲೆ ಹಲ್ಲೆ ಮಾಡಿ ಹೀನಾಯವಾಗಿ ಬಡಿದು ಬಟ್ಟೆ ಬಿಚ್ಚಿಸಿ ಅಲ್ಲಿ ಕೂರಿಸಿ ವಿಡಿಯೋ ಮಾಡಿ ಯಾವುದೋ ಒಬ್ಬ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅವನ ಕಾಲಿಡಿಸುವ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾಳೆ 3:30 ಹೊತ್ತಿಗೆ ಆ ಶಿವನಿಗೆ, ಎಲ್ಲೂರು ದೇವಿ ಆ ಶಿವನಿಗೆ ನಾವಿವಾಗ ಒಂದು ಅಭಿಷೇಕ ಮಾಡಲಿಕ್ಕೆ ಎಳ್ನೀರು ಕೊಡೋ ಕೆಲಸವನ್ನು ಅದೇ ರೀತಿಯಲ್ಲಿ ನಾವು ಯಾವುದೇ ತಪ್ಪು ಮಾಡಿಲ್ಲ, ನಮ್ಮ ಮೇಲೆ ಹಲ್ಲೆ ಆದವರಿಗೆ, ಸೌಜನ್ಯ ಹೋರಾಟಗಾರರಿಗೆ ಆ ದೇವರೇ ಶಿಕ್ಷೆ ಕೊಡಬೇಕು. ಆ ಸೌಜನ್ಯ ನ್ಯಾಯ, ಆ ಸೌಜನ್ಯಗೂ ಆ ಧರ್ಮಸ್ಥಳ ಗ್ರಾಮದಲ್ಲಾಗಿರೋ ಅತ್ಯಾಚಾರ ಕೊಲೆಯ ತನಿಖೆ ಆಗಿಸಬೇಕು, ನ್ಯಾಯ ಕೊಡಿಸಬೇಕು ಉದ್ದೇಶದಿಂದ ನಾವು ಅಲ್ಲಿ ಹೋಗಿ ಒಂದು ಅಭಿಷೇಕ ಮಾಡಿಸ್ತಾ ಇದ್ದೀವಿ. ಪ್ರತಿಯೊಬ್ಬರು ಸೌಜನ್ಯ ಹೋರಾಟಗಾರರು ಬರುವಾಗ ಒಂದೊಂದು ಎಳನೀರು, ಒಂದು ಕಾಯಿ ಮರೆಯದೆ ತನ್ನಿ. ಪ್ರತಿಯೊಬ್ಬರು ಒಂದು ಕೈ ಜೋಡಿಸಿ ಇವರಿಗೆ ನಮ್ಮ ಮೇಲೆ ಕೈ ಮಾಡಿರುವಂಥ ಆ ಏಡಿಗಳಿಗೆ, ಆ ಧರ್ಮಸ್ಥಳ ಗ್ರಾಮದ ಹುಚ್ಚುನಾಯಿಗಳಿಗೆ ಆ ದೇವರೇ ಶಿಕ್ಷೆ ಕೊಡಲಿ. ಅದಕ್ಕೋಸ್ಕರ ನಾಳೆ ಈ ಕಾಯಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದೀವಿ ಅಲ್ಲಿಗೆ. ಅದನ್ನು ಇವತ್ತು ಸೌಜನ್ಯ ಮುಂದೆ ಇಡ್ತೀವಿ, ನಾಳೆ ಇಲ್ಲಿಂದಲೇ ಇದನ್ನೇ ತಗೊಂಡು ಹೋಗ್ತಾ ಇದ್ದೀವಿ. ಪ್ರತಿಯೊಬ್ಬರು ಬರಬೇಕಾಗಿ ಈ ಮೂಲಕ ನಮ್ಮೆಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀವಿ.